ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣ ಸೃಷ್ಟಿಯ ಮೇಲಿರಲಿ. ಗುರುವಿನ ದಯಾಪೂರಿತ ದೃಷ್ಟಿ ಈ ಜಗತ್ತನ್ನು ಆಳಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಸ್ನೇಹಿತರೆ, ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಯಾರೆಲ್ಲ ಕಷ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರೋ ಅವರೆಲ್ಲರ ಜೊತೆ ಬಾಬಾ ಸದಾ ಇರ್ತಾರೆ ಅನ್ನುವ ನಂಬಿಕೆಯೊಂದಿಗೆ ದೃಢವಾದ ವಿಶ್ವಾಸ ಬಿಟ್ಟು ನಡೀರಿ. ಖಂಡಿತ ಅವರಿರುವ ಅನುಭವ ಆಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಹೆಜ್ಜೆ ಹೆಜ್ಜೆಗೂ. ಜೀವನ ಒಂದು ಸುಂದರವಾದ ಪುಸ್ತಕ ಇದ್ದ ಹಾಗೆ. ಹಾಗಂತ ಆ ಪುಸ್ತಕದಲ್ಲಿರುವ ಎಲ್ಲ ಹಾಳೆಗಳು ಸುಂದರವಾಗಿರಬೇಕು ಅಂತ ಏನಿಲ್ಲ. ನಾವು ಬಯಸುವಂತೆ ಒಂದು ವೇಳೆ ಆ ಪುಸ್ತಕದ ಹಾಳೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಇಲ್ಲವೆಂದರೂ ತಾಳ್ಮೆಯಿಂದ ಇರಲೇಬೇಕಾಗತ್ತೆ ನಾವು. ಯಾಕಂದರೆ ಜೀವನ ಒಂದು ರಸ್ತೆ ಇದ್ದಂತೆ, ಅದು ಯಾವಾಗಲೂ ನೇರವಾಗಿರೋದೇ ಇಲ್ಲ. ಅಲ್ಲಲ್ಲಿ ಕೆಲವು ಗುಂಡಿಗಳು, ಉಬ್ಬುಗಳು, ತಗ್ಗುಗಳು, ಗುಂಡಿಗಳು ಹಾಗೆ ತಿರುವುಗಳು ಸಹ ಸಿಗ್ತಾನೆ ಇರ್ತವೆ. ಹಾಗಾಗಿ ಧೈರ್ಯದಿಂದ ಬದುಕುವುದನ್ನು ಕಲೀಲೇಬೇಕು ನಾವು. ನಮ್ಮ ಸುಖ ನೆಮ್ಮದಿಯ ತಿರುವು ನಮ್ಮ ನಿರೀಕ್ಷೆ ಮಾಡ್ತಾ ಇದೆ ಅನ್ನುವ ಭರವಸೆಯಲ್ಲಿ ನಾವು ಜೀವನ ಮಾಡಿದರೆ ಖಂಡಿತ ಆ ತಿರುವು ನಮಗೆ ಸಿಕ್ಕೇ ಸಿಗತ್ತೆ. ಆ ತಿರುವನ್ನು ನಾವು ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ನಮಗೆ ಗುರುವಿನ ಸಹಾಯ ಇರಲೇಬೇಕು. ಹಾಗಾಗಿ ಆ ಗುರುವಿನ ಪಾದಗಳಲ್ಲಿ ನಾವು ದೃಢವಾದ ನಂಬಿಕೆಯೊಂದಿಗೆ ಶರಣಾಗಬೇಕು. ಅವರು ಹೇಳಿದಂತೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಾವು ಮಾಡ್ತಾ ಹೋದ ಹಾಗೆ ನಮಗೆ ಸುಖ, ಶಾಂತಿ, ನೆಮ್ಮದಿ ಕೊಡುವ ತಿರುವು ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಾಗಿಲನ್ನು ತಡ್ತಾ ಇದ್ದಾವೆ ಅಂದರೆ ನಾವು ಆ ಸಮಯದಲ್ಲಿ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಆ ಬಾಗಿಲನ್ನು ತೆರೆದು ನೋಡಲೇಬೇಕು. ಖಂಡಿತ ಯಶಸ್ಸು, ಗೆಲುವು, ಒಳ್ಳೆಯದು ಅನ್ನುವುದು ಕೂಡ ವೇಷ ಬದಲಿಸಿ ಆಗಾಗ ನಮ್ಮ ಬಳಿ ಬರ್ತಾನೆ ಇರುತ್ತೆ ಸ್ನೇಹಿತರೆ. ನೆನಪಿಡಿ, ಏನೂ ಇಲ್ಲದ ವ್ಯಕ್ತಿಯೂ ಕೂಡ ಸಂತೋಷವಾಗಿ ಇರಬಲ್ಲ. ನಾವು ಏನನ್ನಾದರೂ ಹೊಸದನ್ನು ಕಲಿಬೇಕು ಅಂದರೆ ನಮ್ಮ ಪ್ರತಿಯೊಂದು ತಪ್ಪುಗಳು ನಮಗೊಂದು ಪಾಠ ಕಲಿಸ್ತಾನೆ ಸಾಕ್ತವೆ. ಹಾಗಾಗಿ ದಿನದ ಶುರುವನ್ನು ಒಂದು ಭರವಸೆಯಿಂದ ಶುರು ಮಾಡಬೇಕು. ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದ್ದೀನಿ, ಒಳ್ಳೆಯ ತಿರುವು ನಮ್ಮ ಜೀವನದಲ್ಲಿ ನನಗೆ ಸಿಕ್ಕೇ ಸಿಗತ್ತೆ, ಒಳ್ಳೆಯದಾಗೇ ಆಗುತ್ತೆ ಅನ್ನೋ ದೃಢ ವಿಶ್ವಾಸದೊಂದಿಗೆ ನಮ್ಮ ದಿನವನ್ನು ಶುರು ಮಾಡಬೇಕು. ಹಾಗೆ ಆ ದಿನದ ಅಂತ್ಯವನ್ನು ಕೂಡ ಒಂದು ಒಳ್ಳೆಯ ಭವಿಷ್ಯದ ಕನಸಿನೊಂದಿಗೆ ಮುಗಿಸ್ಬೇಕು. ದಿನವನ್ನು ಒಂದು ಭರವಸೆಯ ಕಲಿಕೆಯೊಂದಿಗೆ ಶುರು ಮಾಡಬೇಕು, ಹಾಗೆ ಅದರ ಅಂತ್ಯವನ್ನು ಒಂದು ಕಲಿಕೆಯ ಮೂಲಕ ಮುಗಿಸ್ಬೇಕು. ಈ ಒಂದು ಹೊಸ ಅನುಭವದ ಜೊತೆಗೆ ಪ್ರತಿದಿನದ ಅಂತ್ಯವನ್ನ ಒಂದು ಸಕಾರಾತ್ಮಕ ಯೋಚನೆ ಯೋಜನೆಯೊಂದಿಗೆ ಮಾಡಬೇಕು. ಯಾವುದೇ ವ್ಯತ್ಯಾಸವೇನಿಲ್ಲ. ಆಗ ಜೀವನದಲ್ಲಿ ಯಾವುದೇ ವ್ಯತ್ಯಾಸವಿರೋದಿಲ್ಲ. ಜೀವನ, ವಸ್ತು, ವ್ಯಕ್ತಿ ಕಷ್ಟಕರ ಅಂತ ಹೇಳಿ ನಮಗೆ ಅನ್ಸೋದೇ ಇಲ್ಲ ಸ್ನೇಹಿತರೆ. ಬರುವ ನಾಳೆ ಜೀವನ ಹಾಗೂ ವಸ್ತು ಎರಡನ್ನ ಅತ್ಯುತ್ತಮಗೊಳಿಸುವ ಅವಕಾಶವನ್ನು ಹೊತ್ತು ಬರುತ್ತೆ ಅನ್ನುವ ದೃಢವಾದ ವಿಶ್ವಾಸ ನಮ್ಮಲ್ಲಿರಬೇಕು.
ಜೀವನದಲ್ಲಿ ಎಂದಿಗೂ ನಾವು ನಿರಾಸೆಯನ್ನು ಹೊಂದಬಾರದು. ನಿರಾಸೆ ಎನ್ನುವುದು ಒಂದು ದೊಡ್ಡ ಮೈದಾನವಿದ್ದಂತೆ. ಅದರಲ್ಲಿ ಮೊದಲ ಹೆಜ್ಜೆ ಇಡ್ತಾ ಇದ್ದೀವಿ, ಇನ್ನೊಂದು ಹೆಜ್ಜೆ ಇಡುವ ಅವಶ್ಯಕತೆಯೇ ಇರೋದಿಲ್ಲ. ಯಾಕಂದರೆ ಅದು ಒಂದು ಜೌಳು ಪ್ರದೇಶವಾಗಿದೆ, ನಮ್ಮನ್ನು ಸೆಳೆದು ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಲ್ಲಿ ನಾವು ನಿರಾಸೆ ಅನ್ನೋದನ್ನು ಮೂಡಿಸ್ಕೊಳ್ಳೇಬಾರ್ದು. ಸಂಜೆ ಅನ್ನುವುದು ಎಷ್ಟೇ ಸುಂದರವಾಗಿರಲಿ, ಕಷ್ಟಕರವಾಗಿರಲಿ, ಆದರೆ ಅದು ಮುಳುಗಲೇಬೇಕಲ್ವೇ? ಹಾಗೆ ಜೀವನದಲ್ಲಿ ಒಂದು ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ. ಹಾಗೆ ಕೆಲವೊಂದು ಸಾರಿ ನಮ್ಮಿಂದ ತಪ್ಪುಗಳಾಗ್ತವೆ. ಕೆಲವೊಮ್ಮೆ ನಮ್ಮಿಂದ ಕೆಲವು ತಪ್ಪುಗಳಾಗ್ತವೆ ಅಂದರೆ ನಮಗೆ ಸರಿಯಾದದ್ದರ ಅರಿವು ತಿಳಿಬೇಕಾಗಿರತ್ತೆ. ಹಾಗಾಗಿ ಆ ತಪ್ಪು ನಮ್ಮಿಂದ ಆಗಿರತ್ತೆ. ಹಾಗಾಗಿ ನಾವು ಆ ತಪ್ಪನ್ನು ತಕ್ಷಣ ತಿದ್ದುಕೊಂಡು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಶುರು ಮಾಡಬೇಕು. ಪದೇ ಪದೇ ಅದೇ ತಪ್ಪೇ ಚೆನ್ನಾಗಿ ಅನಿಸ್ತಾ ಇದೆ ಅಂತೇಳಿ ನಾವು ಅದೇ ತಪ್ಪನ್ನೇ ಮಾಡಿದಾಗ ನಮ್ಮ ಜೀವನವೇ ಶೂನ್ಯ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ. ಬದುಕಿಗೆ ಯಾವುದೇ ರೀತಿಯ ಅರ್ಥನೇ ಇರೋದಿಲ್ಲ, ನಮಗೂ ಕೂಡ ಅರ್ಥ ಇರೋದಿಲ್ಲ. ಹಾಗೆ ನಮಗೆ ಒಂದು ಒಳ್ಳೆಯ ವ್ಯಕ್ತಿತ್ವ, ಕುಟುಂಬ, ಜೀವನ ಸಿಗೋದು ಇಲ್ಲ ಸ್ನೇಹಿತರೆ. ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೆ ಎರಡು ಕಾರಣಗಳಂತೂ ಇದ್ದೇ ಇರ್ತವೆ. ನಾವು ನಮ್ಮ ಯೋಗ್ಯತೆ ಮೀರಿ ನಮ್ಮ ಹಣೆಯ ಬರಹದಲ್ಲಿರುವುದಕ್ಕಿಂತ ಹೆಚ್ಚಿಗೆಯನ್ನು ಬಯಸ್ತಾ ಇದ್ದೀವಿ, ಅದೂ ಕೂಡ ಸಮಯಕ್ಕಿಂತ ಮುಂಚಿತವಾಗಿಯೇ. ಹಾಗಂತ ನಮ್ಮ ಹಣೆಯ ಬರಹದಲ್ಲಿ ಇದ್ದದ್ದೇ ನಡೆಯುತ್ತೆ ಅನ್ನೋದೇನಿಲ್ಲ, ಅದನ್ನು ನಾವು ಬದಲಾಯಿಸ್ಕೊಳ್ಳೂಬಹುದು. ಆದರೆ ನಮ್ಮ ಒಳ್ಳೆಯ ಕರ್ಮಗಳಿಂದ ಮಾತ್ರ ಅದು ಬದಲಾಗತ್ತೆ ಸ್ನೇಹಿತರೆ. ಹಾಗಾಗಿ ಅಂತಹ ಪ್ರಯತ್ನ ನಮ್ಮಿಂದ ಆಗ್ಬೇಕಲ್ಲ, ಅದಕ್ಕಿಂತ ಮೊದಲೇನೆ ನಾವು ಕನಸು ಕಾಣೋದು ತಪ್ಪಲ್ವಾ? ಒಂದು ವಿಷಯದಲ್ಲಿ ನಾವು ಸಾಧನೆ ಮಾಡಬೇಕು ಅಂದ್ರೆ ವಿಷಯವನ್ನ ತಿಳ್ಕೊಳ್ಬೇಕು, ಓದಬೇಕು, ಅರಿಬೇಕು ಅಲ್ವಾ? ಆಗ ಮಾತ್ರ ನಾವು ಆ ವಿಷಯದಲ್ಲಿ ಸಮರ್ಥರಾಗ್ತೀವಿ. ಹಾಗಂದ್ಮೇಲೆ ಹಾಗಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಬೇಕು ಅಂದ್ರೆ ಮೊದಲು ನಮ್ಮನ್ನ ಅರಿಯುವ ಪರೀಕ್ಷೆಯನ್ನು ನಾವು ಎದುರಿಸಲೇಬೇಕಾಗತ್ತೆ. ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಉದ್ದೇಶದ ಕರ್ಮವೇ ನಮ್ಮ ಮುಂದಿನ ಭವಿಷ್ಯವಾಗಿರುತ್ತೆ ಅನ್ನುವ ಸತ್ಯ ನಾವು ಅರ್ಥ ಮಾಡಿಕೊಂಡು ದಿನ ಖಂಡಿತ ನಮ್ಮ ಜೀವನ ಉಜ್ವಲವಾದ ಬೆಳಕಿನೊಂದಿಗೆ ಪ್ರಕಾಶಮಾನಗೊಳ್ಳುತ್ತೆ ಸ್ನೇಹಿತರೆ. ಇಲ್ಲಿ ಯಾವುದು ಕಷ್ಟ ಅಲ್ಲ, ನಾವು ಕಷ್ಟ ಅಂತ ಹೇಳಿ ಅಂದ್ಕೊಂಡ್ರೆ ಎಲ್ಲವೂ ಕಷ್ಟನೇ ಅನ್ಸ್ಕೊಳ್ಳುತ್ತೆ, ಜಿಗುಪ್ಸೆನೇ ಅನ್ಸ್ಕೊಳ್ಳುತ್ತೆ, ನನ್ನಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಅದನ್ನು ಒಪ್ಕೊಂಡು ಬಿಡ್ತೀವಿ. ಅದೇ ನನ್ನಿಂದ ಆಗತ್ತೆ, ಒಳ್ಳೆಯ ಕರ್ಮದ ಉದ್ದೇಶ ನನ್ನಿಂದ ಸಾಧ್ಯ. ಸ್ವಲ್ಪ ದಿನ ನಾವು ಆ ಆಚರಣೆಯಲ್ಲಿ ಕಷ್ಟ ಆಗತ್ತೆ ನಮಗೆ ಆ ಆಚರಣೆಯನ್ನು ಮಾಡೋದು, ಆದರೆ ಅದೇ ನಮ್ಮ ಜೀವನದ ಒಂದು ಭಾಗವಾಗ್ಬಿಟ್ರೆ ಆವಾಗ ನಮಗೆ ಏನು ಅನ್ಸೋದು ಇಲ್ಲ. ಅದರಿಂದ ನಮಗೆ ಉತ್ತಮವಾದ ಭವಿಷ್ಯದ ದಾರಿಗಳು ಸಿಗ್ತಾ ಹೋಗ್ತವೆ. ಒಂದ್ಸಾರಿ ಸಮಯ ಅನ್ನೋದು ನಮ್ಮನ್ನ ಬಂಧಿಸಿದೆ ನಿಜ, ಆದರೆ ನಮ್ಮ ನೋಡುವ ದೃಷ್ಟಿಯನ್ನಲ್ಲ, ನಮ್ಮ ಯೋಚನೆಯನ್ನಲ್ಲ, ನಮ್ಮ ಯೋಜನೆಯನ್ನಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದು ಮನೆಯಲ್ಲಿ 5 ದೀಪಗಳು ಬೆಳಗ್ತಾ ಇರ್ತವಂತೆ. ಮೊದಲನೇ ದೀಪ ಹೇಳತ್ತಂತೆ, ನಾನು ಇಷ್ಟು ದಿನ ನನ್ನನ್ನೇ ನಾನೇ ಸುಟ್ಕೊಂಡು ಬೆಳಗಿದ್ರೂ ಕೂಡ ನನ್ನ ಬೆಳಕಿನ ಬೆಲೆ ಇಲ್ಲಿ ಯಾರಿಗೂ ಕೂಡ ಇಲ್ಲ, ನನ್ನ ಬೆಲೆ ಇಂದು ವ್ಯರ್ಥವಾಗಿದೆ, ಹಾಗಾಗಿ ನಾನು ಇವರಿಗೆಲ್ಲ ವ್ಯರ್ಥವಾಗ್ಬಿಟ್ಟಿದ್ದೀನಿ, ಇದಕ್ಕಿಂತ ನಾನು ಆರಿ ಹೋಗುವುದೇ ಒಳಿತಲ್ಲವೇ ಅಂತ ಹೇಳಿ ಅನ್ಕೊಳ್ಳುತ್ತೆ. ಹಾಗೆ ಅದು ಆರಿ ಹೋಗುತ್ತೆ. ಆ ದೀಪ ಯಾರಾಗಿದ್ರು ಅಂತೇಳಿ, ಆ ದೀಪವೇ ನಮ್ಮ ಉತ್ಸಾಹದ ಪ್ರತೀಕವಾಗಿದೆ ಸ್ನೇಹಿತರೆ. ಅದನ್ನೇ ನೋಡ್ತಾ ಇದ್ದ ಇನ್ನೊಂದು ದೀಪ ಯಾವುದು ಗೊತ್ತಾ? ಆ ದೀಪ ಶಾಂತಿಯ ಪ್ರತೀಕವಾಗಿತ್ತು. ಅದು ಹೇಳುತ್ತೆ, ನನಗೂ ಕೂಡ ಆರ್ಬೇಕು ಅಂತ ಹೇಳಿ ಅನಿಸ್ತಾ ಇದೆ, ನಾನು ಕೂಡ ನಿರಂತರವಾಗಿ ಈ ಜಗತ್ತಿಗೆ ಶಾಂತಿಯ ಬೆಳಕನ್ನ ನೀಡ್ತಾ ಇದ್ದೀನಿ, ಆದರೂ ಕೂಡ ಈ ಜಗತ್ತು ನನಗೆ ಹಿಂಸೆ ಕೊಡ್ತಾ ಇದೆ ಅಂತ ಹೇಳಿ ಆ ದೀಪವೂ ಕೂಡ ಆರಿ ಹೋಗುತ್ತೆ. ಮೂರನೇ ದೀಪ, ಆ ದೀಪವೇ ಸಹೋದರತ್ವದ ಪ್ರತೀಕವಾಗಿರುತ್ತೆ. ಆ ದೀಪ ಕೂಡ ಅನ್ಕೊಳ್ಳುತ್ತೆ, ನಾನು ಕೂಡ ಆರ್ ಹೋಗ್ಬಿಡೋಣ, ಅದೇ ಒಳ್ಳೆಯದು ಅಂತ ಹೇಳಿ ಆ ದೀಪವು ಕೂಡ ಆರಿ ಹೋಗ್ಬಿಡುತ್ತೆ. ಅಲ್ಲಿಗೆ ತಿಳ್ಕೊಳ್ರಿ, ಉತ್ಸಾಹ, ಶಾಂತಿ, ಸಹೋದರತ್ವ ಸಂಕೇತವಾಗಿರುವ ಈ ದೀಪಗಳು ಆರಿ ಹೋಗ್ತವೆ. ಈ ಬೆಳಕು ಈ ಜಗತ್ತಿನಿಂದ ಆರಿ ಹೋಯ್ತು ಅಂತ ಹೇಳಿ. ಇಂತಹ ಸಮಯದಲ್ಲಿ ನಾಲ್ಕನೆಯ ದೀಪವಾದ ಏಕತಾ ಪ್ರತೀಕವಾದ ಆ ದೀಪ ಕೂಡ ಹೇಗೆ ಉರಿಯಲು ಸಾಧ್ಯ? ಅದು ಕೂಡ ಅವರನ್ನೇ ಅನುಸರಿಸಿ ಅದು ಕೂಡ ಆರಿ ಹೋಗುತ್ತೆ. ಆದರೆ ಇನ್ನೊಂದು ದೀಪ ಮಾತ್ರ ಈಗಲೂ ಕೂಡ ಶಾಂತ ಮನೋಭಾವದಿಂದ ಉರಿತಲೇ ಇದೆ. ಆ ಸಣ್ಣ ದೀಪ ಮಾತ್ರ ತನ್ನ ಮಧ್ಯಮ ಉರಿಯಲ್ಲಿ ಬೆಳಕನ್ನ ಕೊಡ್ತಾನೆ ಇತ್ತು. ಆ ಸಮಯಕ್ಕೆ ಸರಿಯಾಗಿ ಆ ಕೋಣೆಗೆ ಒಬ್ಬ ಹುಡುಗ ಬರ್ತಾನೆ, ಪುಟ್ಟ ಹುಡುಗ ಬರ್ತಾನೆ. ಆ ಹುಡುಗನಿಗೆ ಆ ನಾಲ್ಕು ದೀಪಗಳು ಆರಿ ಹೋಗಿದ್ದರ ಬಗ್ಗೆ ಏನೂ ಚಿಂತೆ ಇರೋದಿಲ್ಲ. ಆದರೆ ಆ ಐದನೇ ದೀಪವನ್ನು ಆ ಹುಡುಗ ನೋಡ್ತಾನೆ, ಅವನಿಗೆ ತುಂಬ ಖುಷಿಯಾಗತ್ತೆ. ಆ ಪುಟ್ಟ ಹಣತೆಯನ್ನು ತಗೊಂಡು ಆರಿ ಹೋದ ಆ ನಾಲ್ಕು ದೀಪಗಳನ್ನು ಆ ಹುಡುಗ ಬೆಳಗಿಸ್ತಾನೆ. ಸ್ನೇಹಿತರೆ, ನಿಮಗೆ ತಿಳಿದಿದೆಯಾ, ಆ ಐದನೆಯ ದೀಪವೇ ಭರವಸೆಯ ದೀಪ, ಆಶಾಭಾವದ ದೀಪವಾಗಿತ್ತು. ಹಾಗಾಗಿಯೇ ಸ್ನೇಹಿತರೆ, ಭರವಸೆ ಅನ್ನುವುದು ಸಮಯದ ಅತ್ಯಂತ ದೊಡ್ಡ ಆಸರೆಯಾಗಿದೆ. ಭರವಸೆ ಎನ್ನುವುದು ಎಲ್ಲ ಅಲೆಗಳ ದಡವಾಗಿದೆ. ನಮ್ಮ ಸಮಸ್ಯೆಯ ಸಮಯದಲ್ಲಿ ಯಾವುದಾದ್ರೂ ವಸ್ತುವಿನ, ವ್ಯಕ್ತಿಯ ಅವಶ್ಯಕತೆ ಇದೆ ಅಂದರೆ ಇವೇ ಒಂದು ಭರವಸೆಯದ್ದು. ಅದು ಸಂಬಂಧಗಳೇ ಕೊಡಲಿ, ಜೊತೆಗಿರುವರೇ ಕೊಡಲಿ, ಆಗ ನಮಗೆ ಅದು ಸಂತೃಪ್ತ ಮನೋಭಾವವನ್ನು ಕೊಡುತ್ತೆ ಅಲ್ವಾ? ಆ ಭರವಸೆಯೇ ಯಾರಿಗೂ ನಮ್ಮ ಮೇಲೆ ಇಲ್ಲ ಅಂದಾಗ ನಮ್ಗೇನು ಅನ್ಸುತ್ತೆ ಹೇಳ್ರಿ? ನಾವಿದ್ದು ಸತ್ತ ಹಾಗೆ ಅನ್ಸುತ್ತೆ ಅಲ್ವಾ? ಆ ಭರವಸೆಯನ್ನು ನಾವು ಕೂಡ ಬಾಬಾರಲ್ಲಿ ಇಡಬೇಕಲ್ವಾ? ನಮ್ಮ ಜೀವನದಲ್ಲಿ ನಾವು ಒಳಿತನ್ನು ಬಯಸ್ತಾ ಇದ್ದೀವಿ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಬಯಸ್ತಾ ಇದ್ದೀವಿ ಅಂದರೆ ಆ ಭರವಸೆಯನ್ನು ಅಷ್ಟೇ ದೃಢವಾದ ನಂಬಿಕೆಯೊಂದಿಗೆ ಆ ಗುರುವಿನಲ್ಲಿ, ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿಸ್ಬೇಕಲ್ವಾ? ಆಗ ಮಾತ್ರ ತಾನೇ ನಮ್ಮ ಜೀವನದಲ್ಲೂ ಕೂಡ ಆ ಬಾಬಾ ಬೆಳಕನ್ನು ಹೊತ್ತಿಸಲು ಬಂದೇ ಬರ್ತಾರೆ ಅಲ್ವಾ? ಈ ಅಗಾಧವಾದ ಭರವಸೆಯನ್ನು ನಾವು ನಮ್ಮ ಜೀವನದಲ್ಲಿ ನಾವು ಇಟ್ಕೊಳ್ಬೇಕು. ಇದೇ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಸಂಬಂಧಗಳಲ್ಲೇ ಆಗಲಿ, ಆಧ್ಯಾತ್ಮಿಕ ಜೀವನದಲ್ಲೇ ಆಗಲಿ, ಭಗವಂತನ ಮೇಲೆ ನಮಗಿರುವ ಭರವಸೆಯಲ್ಲೇ ಆಗಲಿ, ಭರವಸೆ ಅನ್ನೋದು ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಒಬ್ಬರ ಪ್ರತಿಯಾಗಿ ಒಬ್ಬರು ನಿಲ್ಲುವ ಸಮಯವೇ ಭರವಸೆಯ ಸಮಯವಾಗಿರುತ್ತೆ. ಒಂಥರ ಆಟ ಭಗವಂತನದ್ದು. ಹೇಗಪ್ಪ ಅಂದರೆ, ನಮ್ಮ ಹಣೆಯ ಬರಹವನ್ನು ಬರೆಯುವುದು ಅವರೇ, ಅಳಿಸುವುದು ಅವರೇ, ಅಲೆದಾಡಿಸುವುದು ಅವರೇ, ದಾರಿ ತೋರಿಸುವುದು ಅವರೇ, ಅಳಿಸುವುದು ಅವರೇ, ನಗಿಸುವುದು ಅವರೇ, ಎಲ್ಲವನ್ನ ಜೀವನದಲ್ಲಿ ಗಜಿಬಿಜಿಗೊಳಿಸುವುದು ಅವರೇ, ಹಾಗೆ ಮತ್ತೆ ಎಲ್ಲವನ್ನ ಸರಿಯಾಗಿ ಒಟ್ಟುಗೂಡಿಸಿಕೊಡುವುದು ಅವರೇ. ಜೀವನದ ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಜೊತೆ ನಿಲ್ಲುವುದು ಅವರೇ. ಕಣ್ಣಿಗೆ ಕಾಣೋದಿಲ್ಲ, ಆದರೆ ಜೊತೆಗಿರುವ ಅನುಭವ ಖಂಡಿತ ಆಗತ್ತೆ ಸ್ನೇಹಿತರೆ. ಕಣ್ಣು ಏನು ನೋಡುತ್ತೋ ಅದನ್ನೇ ಬಯಸುತ್ತೆ, ಹಾಗೆ ಅದನ್ನೇ ನೋಡುತ್ತೆ. ಕಿವಿ ಕೂಡ ಹಾಗೆ, ಏನು ಕೇಳಲು ಹಾತೊರೆಯುತ್ತೋ ಅದನ್ನೇ ಕೇಳುತ್ತದೆ. ನಾಲಿಗೆ ಕೂಡ ಹಾಗೆ, ಏನನ್ನ ಹೇಳಲಿಕ್ಕೆ ಬಯಸುತ್ತೋ ಅದನ್ನೇ ಹೇಳ್ತಾ ಇರತ್ತೆ. ಹೀಗೆ ತಿಳ್ಕೊಳ್ರಿ, ಮನುಷ್ಯ ತನ್ನ ಸ್ವಾರ್ಥಕ್ಕೆ ತನಗೆ ಏನು ಲಾಭ ಕೊಡುತ್ತೋ ಅದನ್ನಷ್ಟೇ ಮಾಡಲಿಕ್ಕೆ ಬಯಸ್ತಾನೆ ಅಂತ ಹೇಳಿ. ಸ್ನೇಹಿತರೆ, ಅಳಿಸುವುದರಿಂದ ಅಳಿಸಿ ಹೋಗೋದಿಲ್ಲ ಭಾಗ್ಯದಲ್ಲಿ ಬರೆದಿರೋದು. ಕೇವಲ ನಾವು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಬೇಕು ನಿರಂತರವಾಗಿ.
ನೋಡಿ ಆ ಗುರುವಿನ, ಆ ಭಗವಂತನ ಮಹಿಮೆಯನ್ನು ನೀವೇ ಕಣ್ಣಾರ ನೋಡ್ತೀರಾ ನಿಮ್ಮ ಜೀವನದುದ್ದಕ್ಕೂ ಆತನ ಚಮತ್ಕಾರಗಳನ್ನು. ಅದೇ ನಾವು ಹೇಳ್ತೀವಲ್ವ, ನಮಗೆ ನೋವಾಗಿದೆ, ದುಃಖ ಆಗಿದೆ, ಸಮಸ್ಯೆ ಆಗಿದೆ ಅಂತೇಳಿ. ನಮಗೆ ನೋವಾಗಿದ್ದಕ್ಕೆ ತಾನೇ ಖುಷಿ ಅನ್ನೋದರ ಅನುಭವ ನಮಗೆ ಈಗ ಗೊತ್ತಾಗ್ತಾ ಇರೋದು. ಸಮಸ್ಯೆಗಳು ಬಂದಿದ್ದಕ್ಕೆ ತಾನೇ ಅದನ್ನು ಎದುರಿಸುವ ಧೈರ್ಯ ನಮ್ಮಲ್ಲಿ ಮೂಡ್ತಾ ಇರೋದು. ಆ ಧೈರ್ಯ ನಮ್ಮಲ್ಲೇ ಇದೆ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇರೋದು. ನಾವು ದಾರಿ ತಪ್ಪಿದ್ದಕ್ಕೆ ತಾನೇ, ತಪ್ಪುಗಳು ನಮ್ಮಿಂದ ಆಗಿದ್ದಕ್ಕೆ ತಾನೇ ಸರಿಯಾದದ್ದು ಇದೇ ಈ ಜಗತ್ತಿನಲ್ಲಿ ಅಂತ ಹೇಳಿ ನಮಗೆ ಅರಿವಾಗಿದೆ. ಹಾಗಾಗಿ ಈ ಜೀವನವೆಂಬ ಸುಂದರ ಪುಸ್ತಕದಲ್ಲಿ ಎಲ್ಲ ಸಂತೋಷಗಳೇ ತುಂಬಿದ್ರೆ ನಮಗೆ ಯಾವುದೇ ರೀತಿ ಬೆಲೆ ಇರ್ತಾನೆ ಇರಲಿಲ್ಲ. ಜೀವನ ಬೇಜಾರು ಬಂದು ಹೋಗ್ಬಿಡ್ತಿತ್ತು. ತಕ್ಷಣ ಎಲ್ಲ ಸಿಗುವಂತಾಗಿದ್ರೆ ಮೇಲಿರುವ ಭಗವಂತನ ಅವಶ್ಯಕತೆಯೇ ನಮಗಿರ್ತಿರ್ಲಿಲ್ಲ. ಹೇಳಿದ ತಕ್ಷಣವೇ ಎಲ್ಲವೂ ಸಿಗ್ತಾ ಇದ್ರೆ ಯಾವ ಸಂಬಂಧಗಳ ಅವಶ್ಯಕತೆನೂ ನಮಗಿರಲಿಲ್ಲ ಅಲ್ವಾ? ಜೀವನದಲ್ಲಿ ನಿರುತ್ಸಾಹವೇ ತುಂಬಿರ್ತಿತ್ತು. ಸ್ವಲ್ಪ ಹೊತ್ತು ಒಂಟಿಯಾಗಿ ಕುಳಿತು ಆ ಗುರುವನ್ನು ನೆನಪು ಮಾಡ್ಕೊಳ್ರಿ, ಆ ಸಾಯಿಯನ್ನು ಸ್ಮರಣೆ ಮಾಡ್ರಿ. ಥರ ನೋಡಿ ಬಹಳ ನೆಮ್ಮದಿ ಸಿಗತ್ತೆ. ಇನ್ನು ಮುಂದೆ ನಿಮಗೆ ಏನಾದರೂ ಯೋಚಿಸುವ ಅಭ್ಯಾಸವಿದ್ದರೆ ಇನ್ಮುಂದೆ ನೀವು ಒಳ್ಳೆ ರೀತಿಯಲ್ಲಿ ಯೋಚಿಸಿ. ಹಾಗೆ ನೀವು ಏನನ್ನಾದರೂ ಪಡೀಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಾ, ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಹಂಬಲಿಸ್ತಾ ಇದ್ದೀರಾ ಅಂದರೆ ಮೊದಲು ನಿಮ್ಮನ್ನು ನೀವು ತಿಳಿದುಕೊಂಡು ನಿಮ್ಮನ್ನು ನೀವು ಮೇಲೆತ್ತಲು ಪ್ರಯತ್ನಿಸಿ. ದೃಷ್ಟಿ ಎಂದಿಗೂ ಮೇಲಿರಬೇಕು, ಯಾವತ್ತೂ ಕೆಳಮಟ್ಟದಲ್ಲಿರಬಾರ್ದು. ಏನೇ ಮಾತಾಡಬೇಕಾದ್ರೂ ನೆನ್ಪಿಟ್ಕೊಳ್ಳಿ, ನಿಮ್ಮ ಎಲ್ಲ ಪ್ರಯತ್ನ ಪ್ರಯಾಸ ನಿಮ್ಮನ್ನು ನೀವು ಸುಧಾರಿಸಲು, ಉತ್ತಮವಾಗಿಸಲು, ನಿಮ್ಮ ಉದ್ಧಾರದ ಪ್ರಗತಿಗಾಗಿ ಎಂಬುದನ್ನು ಎಂದಿಗೂ ಮರಿಬೇಡ್ರಿ. ಕಳೆದು ಹೋದ ಜೀವನದ ಬಗ್ಗೆ ಚಿಂತಿಸಬೇಡ್ರಿ, ಮುಂದೆ ಆಗೋದರ ಬಗ್ಗೆಯೂ ನೀವು ಚಿಂತಿಸಬೇಡ್ರಿ. ಏನು ಆಗ್ತಾ ಇದೆಯೋ, ಏನು ಆಗಬೇಕೋ ಅದು ಆಗಿಯೇ ತೀರತ್ತೆ, ಅದುವೇ ಕರ್ಮ. ಆದರೆ ಅದನ್ನು ಬದಲಿಸುವ ಹಿಡಿತದ ಕೀಲಿ ಕೈ ನಿಮ್ಮಲ್ಲೇ ಇಟ್ಟಿದ್ದಾನೆ ಭಗವಂತ, ಅದುವೇ ಗುರುವು. ಆ ಗುರುವಲ್ಲಿ ನಾವು ನಂಬಿಕೆ ಇಟ್ಟು ಶರಣಾಗಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಅಂದರೆ ಬಾಬಾರವರೇ ತಿಳಿಸಿದ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಾವು ಮಾಡ್ತಾ ಸಾಗದ ಹಾಗೆ ನಮ್ಮ ಜೀವನದ ರೀತಿ ನೀತಿಗಳನ್ನು ನಾವು ಬದಲಾಯಿಸಿಕೊಂಡ ಹಾಗೆ ನಮ್ಮ ಜೀವನ ಅತ್ಯುತ್ತಮವಾಗಿ ಬದಲಾಗಲಿಕ್ಕೆ ಶುರುವಾಗತ್ತೆ. ಮುಂದಿನ ಭವಿಷ್ಯಕ್ಕಾಗಿ ಹಿಂದೆ ನಡೆದದ್ದನ್ನು ಯೋಚಿಸ್ತಾ, ಮುಂದೆ ಆಗಬೇಕಾಗಿರೋದನ್ನು ಚಿಂತಿಸ್ತಾ, ಇವತ್ತಿನ ಖುಷಿ ಅಂದರೆ ಇವತ್ತು ಸಿಕ್ಕಿರುವ ಉತ್ತಮವಾದ ಜೀವನವನ್ನು ಕಳ್ಕೋಬೇಡ್ರಿ. ಯಾವುದೇ ವ್ಯತ್ಯಾಸವೇನಿಲ್ಲ, ನಾವು ಬಡವರಾದ್ರೇನು ಶ್ರೀಮಂತರಾದ್ರೇನು, ಹೃದಯದಲ್ಲಿ ಏನಾದರೂ ಕೊಡುವ ಭಾವವಿದ್ರೆ ಸಾಕು. ನಮ್ಮ ಒಂದು ನಗುವೇ ಎಷ್ಟೋ ಜನರ ಖುಷಿಗೆ ಕಾರಣವಾಗುತ್ತೆ. ಈ ಖುಷಿಯನ್ನು ನಾವು ಕೊಟ್ಟಿದ್ದೇ ಆದರೆ ಖಂಡಿತ ನಮ್ಮ ಬದುಕು ರೀತಿಯಲ್ಲಿ ನಿರ್ಮಾಣವಾಗತ್ತೆ. ಹಾಗಾಗಿ ನಿಸ್ವಾರ್ಥ ಕರ್ಮ ಮಾಡ್ತಾ ಆಗುತ್ತೋ ಅದು ಒಳ್ಳೆಯದೇ ಆಗತ್ತೆ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ಗುರುವಿನಲ್ಲಿ ಶರಣಾಗ್ರಿ. ಸ್ವಲ್ಪ ನಿಧಾನವಾದರೂ ಬಹಳ ಉತ್ತಮವಾಗಿರುವ ಫಲ ನಮಗೆ ಸಿಗತ್ತೆ. ಸಮಯ ಅನ್ನೋದು ಮಗುಚಿದ್ರೆ ಸಾಕು, ಎಲ್ಲವೂ ತಿರುವ ಮುರುವ ಆಗ್ಬಿಡತ್ತೆ. ಹಾಗಾಗಿ ಒಳ್ಳೆಯ ದಿನಗಳಲ್ಲಿ ಅಹಂಕಾರವನ್ನು ಎಂದಿಗೂ ಪಡಬಾರದು. ಕೆಟ್ಟ ದಿನಗಳಲ್ಲಿ ನಾವು ಸ್ವಲ್ಪನೂ ಧೃತಿಗೆಡಬಾರ್ದು, ತಾಳ್ಮೆಯಿಂದ ಇರಬೇಕು. ಇಲ್ಲಿ ಏನು ಸಿಗ್ತಾ ಇದೆಯೋ ಅದಕ್ಕೆಲ್ಲ ನಾವೇ ಕಾರಣವಾಗಿದ್ದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮಿಂದ ಆದ ಕರ್ಮಗಳಿಂದಲೇ ನಮಗೆ ಈ ಜೀವನ ಸಿಕ್ಕಿರೋದು. ಅದನ್ನು ನಾವು ಎಂದಿಗೂ ಮರಿಬಾರ್ದು ಅಲ್ವಾ?
ಆದರೆ ಆ ಭಗವಂತ ಎಷ್ಟು ಜಾಣ ಅಂದರೆ ಅದನ್ನು ಸರಿಪಡಿಸಿಕೊಳ್ಳುವ ಬುದ್ಧಿವಂತಿಕೆಯನ್ನು, ಆದರೆ ಆ ಭಗವಂತ ಎಷ್ಟು ಜಾಣ ನೋಡ್ರಿ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಮತ್ತೊಂದು ಅವಕಾಶವನ್ನು ನಮಗೆ ಕೊಟ್ಟಿರ್ತಾರಲ್ವ. ಆ ಅವಕಾಶ ನಮಗೆ ಕೊಟ್ಟು ಮತ್ತು ಒಬ್ಬ ಗುರುವನ್ನು ನಮಗೆ ಕೊಟ್ಟು ಹಾಗೆ ನಮಗೆ ಒಳ್ಳೆಯ ಉಪದೇಶಗಳನ್ನು ತಿಳಿಸ್ತಾ ಇದ್ದಾರೆ. ಯಾವುದಾದ್ರೂ ಮೂಲಕ ನಮ್ಮ ಬಳಿ ಬರ್ತಾ ಇದೆ ಆ ಸಂದೇಶ, ಒಳ್ಳೆಯ ಕರ್ಮವನ್ನು ಮಾಡು, ಒಳ್ಳೆಯ ಉದ್ದೇಶವನ್ನು ಹೊಂದು, ಸೇವೆ ದಾನ ಧರ್ಮವನ್ನು ಮಾಡು ಅಂತ ಹೇಳಿ ನಮ್ಮ ಕಡೆ ಒಂದು ಒಳ್ಳೆಯ ಸಂದೇಶ ಬರ್ತಾ ಇದೆ ಅಂದರೆ ಆ ಭಗವಂತನ ಕರುಣೆ, ಪ್ರೇಮ, ದಯೆ ನಮ್ಮ ಮೇಲಿದೆ ಅಂತಲೇ ನಾವು ಅರ್ಥ ಮಾಡ್ಕೊಳ್ಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವು ಸಾಗಿದ್ದೇ ಆದರೆ ಖಂಡಿತ ಉತ್ತಮ ಭವಿಷ್ಯ ನಮ್ಮದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾಗಿ ಜೀವನದಲ್ಲಿ ಯಾವುದಕ್ಕೂ ಧೃತಿಗೆಡಬೇಡ್ರಿ, ಸಮಸ್ಯೆಗಳಿದಾವೆ ಅಂತೇಳಿ ಯಾವುದೇ ಕಾರಣಕ್ಕೂ ಕೂಗಬೇಡ್ರಿ. ಈಗಿದ್ದ ಸಮಯ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಬದಲಾಗತ್ತೆ. ಆ ನಂಬಿಕೆಯೊಂದಿಗೆ ದೃಢವಾದ ವಿಶ್ವಾಸ ಬಿಟ್ಟು ಗುರುವಿನಲ್ಲಿ ಶರಣಾಗ್ರಿ. ಬಾಬಾ ಖಂಡಿತ ನಿಮ್ಮ ಕೈ ಬಿಡೋದಿಲ್ಲ. ಅವರು ನಿಮ್ಮ ಕೈಯನ್ನು ಹಿಡಿದಿದ್ದಾರೆ ಅಂದರೆ ಖಂಡಿತ ಉತ್ತಮವಾದ ದಡವನ್ನೇ ಅವರು ಸೇರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.